ಅವರೆಲ್ಲ ಬೆಳಕೇ ನೋಡದ ನಕ್ಷತ್ರಗಳು. ಕತ್ತಲ ಬದುಕಿನಲ್ಲಿ ಬೆಳಕಾಗಿ ಬಂದು ಬದುಕು ರೂಪಿಸಿದ್ದು ರೋಣ ತಾಲೂಕಿನ ಹೊಳೆಆಲೂರಿನ ಜ್ಞಾನಸಿಂಧು ಅಂಧ ಮಕ್ಕಳ ವಸತಿ ಶಾಲೆ. ಹೌದು, ಈ ಶಾಲೆಯು ರಾಜ್ಯದಲ್ಲಿಯೇ ಮಾದರಿಯಾಗಿ ಗುರುತಿಸಿಕೊಂಡಿದೆ. ಕಣ್ಣು ಕಾಣದ ಮಕ್ಕಳ ಸಾಧನೆಯನ್ನು ನೀವು ಕೇಳಿದರೆ ಒಂದು ಕ್ಷಣ ಆಶ್ಚರ್ಯವಾಗುತ್ತೀರಿ. ಈ ಶಾಲೆಯ ವಿಶೇಷ ಮಕ್ಕಳು ನಾಟ್ಯಯೋಗದ ಹೊಸ ಪ್ರಕಾರವನ್ನೇ ವಿಶ್ವದ ಎದುರು ತೆರೆದಿಟ್ಟಿದ್ದಾರೆ. ಮಲ್ಲಗಂಬ, ಸಂಗೀತ ಕ್ಷೇತ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆ. ಮಕ್ಕಳ ಸಾಧನೆಯ ಮೂಲಕ ಶಾಲೆಗೆ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ಇತ್ತೀಚೆಗೆ ಅಂಗವಿಕಲರು ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯ ವತಿಯಿಂದ ಅತ್ಯುತ್ತಮ ಸೇವಾ ಪ್ರಶಸ್ತಿಯು ಕೂಡ ಲಭಿಸಿದೆ. ಅಷ್ಟೇ ಅಲ್ಲದೆ ಅನೇಕ ಟಿವಿ ಶೋಗಳಲ್ಲಿಯೂ ಕೂಡ ಮತ್ತು ಗಣ್ಯರ ಎದುರು ಯೋಗ ಮತ್ತು ಮಲ್ಲಗಂಬ ಪ್ರದರ್ಶನ ಮಾಡಿ ಸೈ ಎನಿಸಿಕೊಂಡಿದ್ದಾರೆ ಈ ಶಾಲೆಯ ಅಂಧ ಮಕ್ಕಳು. ಹೌದು, ಯೋಗಪಟು ಶಿವಾನಂದ್ ಕೇಲೂರ್ ಅವರು ಎರಡು ಸಾವಿರ ಹತ್ತರಲ್ಲಿ ಐವರ ಮಕ್ಕಳೊಂದಿಗೆ ಬಾಡಿಗೆ ಕಟ್ಟಡದಲ್ಲಿ ಈ ವಸತಿ ಶಾಲೆಯನ್ನು ಪ್ರಾರಂಭಿಸಿದರು. ಸದ್ಯ ಒಂದರಿಂದ ಹತ್ತನೇ ತರಗತಿವರೆಗೆ ಎಂಬತ್ತೆಂಟರಿಂದ ತೊಂಬತ್ತು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಯೋಗ ಮತ್ತು ಮಲ್ಲಗಂಬ ಸಾಧನೆಯ ಮೂಲಕ ಈ ಶಾಲೆಯ ಮಕ್ಕಳು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದಿದ್ದಾರೆ. ಬ್ರೈಲ್ ಲಿಪಿ, ಪರಿಸರ, ಸಮಾಜ ವಿಜ್ಞಾನ, ವಾಣಿಜ್ಯ, ಕಂಪ್ಯೂಟರ್ ಹೀಗೆ ಎಲ್ಲ ವಿಷಯಗಳನ್ನು ಕೂಡ ಇಲ್ಲಿ ಕಲಿಸಲಾಗುತ್ತದೆ. ಇದರ ಜೊತೆಯಾಗಿ ಕೂಡ ಬದುಕಿನ ರೂಪರೇಷೆಗಳನ್ನು ಹಾಕಿ ಬದುಕು ರೂಪಿಸಿಕೊಳ್ಳಲು ಕೂಡ ಆತ್ಮಸ್ಥೈರ್ಯ ತುಂಬಲಾಗುತ್ತದೆ. ಮಕ್ಕಳ ನ್ಯೂನತೆಯನ್ನು ಹೋಗಲಾಡಿಸಿ ಇವರಿಗೆ ಸ್ವತಂತ್ರ ಜೀವನವನ್ನು ರೂಪಿಸಿಕೊಡುವಲ್ಲಿ ಈ ಶಾಲೆಯ ಮಹತ್ವ ಪಾತ್ರ ವಹಿಸುತ್ತಿದೆ. ಶಿವಾನಂದ್ ಕೇಲೂರ್ ಅವರ ತಾಯಿ ತುಳಸಮ್ಮ ಕೇಲೂರ್ ಅವರ ಶ್ರಮವೂ ಕೂಡ ಈ ಶಾಲೆಯ ಪ್ರಗತಿಯಲ್ಲಿ ದೊಡ್ಡ ಮಟ್ಟದ ಶ್ರಮ ಇದೆ. ಕರುಣಾಮಯಿ ತುಳಸಮ್ಮ ಅವರು ಶಾಲೆಯ ಮಕ್ಕಳನ್ನ ತಮ್ಮ ಮಕ್ಕಳಂತೆ ನೋಡಿಕೊಂಡು ಅವರ ಸಾಧನೆಯ ವಿಶ್ವದರ್ಶನ ಮಾಡಿಸಿದ್ದಾರೆ. ಅಂಧ ಮಕ್ಕಳಿಗೆ ಬೆಳಕು ನೀಡಿದ ಜ್ಞಾನಸಿಂಧು ಶಾಲೆ. ಹೌದು, ಈ ಹಿಂದೆ ಪತ್ರಕರ್ತರಾಗಿ ಕೆಲಸ ಮಾಡುತ್ತಿದ್ದ ಯೋಗ ಶಿಕ್ಷಕರೂ ಆಗಿದ್ದ ಶಿವಾನಂದ್ ಕೇಲೂರ್ ಅವರು ತಮ್ಮ ವಿದ್ಯಾರ್ಥಿಯೊಬ್ಬ ಭಿಕ್ಷೆ ಬೇಡುತ್ತಿದ್ದನ್ನು ಕಂಡು ಅಂಧರು ಸ್ವಾವಲಂಬಿಯಾಗಿ ಬದುಕಬೇಕು, ಅದಕ್ಕಾಗಿ ನಾನು ಏನನ್ನಾದರೂ ಮಾಡಬೇಕೆಂದುಕೊಂಡು ಜ್ಞಾನಸಿಂಧು ಅಂಧ ಮಕ್ಕಳ ಶಾಲೆಯನ್ನು ತೆರೆಯುತ್ತಾರೆ. ಅನೇಕ ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿಗಳ ಪಾಲಿಗೆ ವರವಾಗಿ ನಿಂತಿದೆ ಈ ಜ್ಞಾನಸಿಂಧು ಶಾಲೆ. ಒಂದು ದಿನ ತನ್ನ ವಿದ್ಯಾರ್ಥಿಯ ಕಷ್ಟವನ್ನು ನೋಡಿ ನಾನು ಕೂಡ ಇಂಥ ಅನೇಕ ವಿದ್ಯಾರ್ಥಿಗಳ ಒಂದು ಆಶ್ರಯ ನೀಡಬೇಕೆನ್ನೋ ಒಂದು ಮಹಾದಾಶಯೊಂದಿಗೆ ತಾಯಿ ತುಳಸಮ್ಮನೊಂದಿಗೆ ಮಾತನಾಡಿ ಶಾಲೆಯೊಂದನ್ನು ತೆರೆಯಲು ಮುಂದಾಗುತ್ತಾರೆ.
ಮಗನ ಕಾರ್ಯಕ್ಕೆ ತಾಯಿ ತುಳಸಮ್ಮ ಬೆನ್ನು ತಟ್ಟಿ ಅಂದಿನಿಂದ ಇಂದಿನವರೆಗೂ ಕೂಡ ಜೊತೆಯಾಗಿಯೇ ಶಾಲೆಯನ್ನ ಮುನ್ನಡೆಸುತ್ತಿದ್ದಾರೆ. ಅದರ ಫಲವಾಗಿ ಎರಡು ಸಾವಿರದ ಹತ್ತರಲ್ಲಿ ಯೋಗೀಶ್ವರ ವಿವಿಧೋದ್ದೇಶ ಸಮಿತಿ ಅಡಿಯಲ್ಲಿ ಜ್ಞಾನಸಿಂಧು ಅಂಧ ಮಕ್ಕಳ ವಸತಿ ಶಾಲೆ ಎದ್ದು ನಿಂತು ಇಂದು ಇಡೀ ನಾಡಿಗೆ ಮಾದರಿಯಾಗಿದೆ. ತುಳಸಮ್ಮನೆಂಬ ಅಂಧ ಮಕ್ಕಳ ಪಾಲಿನ ಕರುಣಾಮಯಿ. ಹೌದು, ಅನಕ್ಷರಸ್ಥೆಯಾಗಿದ್ದರೂ ಕೂಡ ಶಿಕ್ಷಣದ ಬಗ್ಗೆ ಅತಿ ಆಸಕ್ತಿ ಹೊಂದಿರುವ ತುಳಸಮ್ಮ ನಿಜವಾದ ಹೀರೋ. ಪ್ರಸ್ತುತ ಇಲ್ಲಿ ಇರುವ ಎಂಬತ್ತೆಂಟು ಮಕ್ಕಳಿಗೆ ನಿಜವಾದ ತಾಯಿಯಾಗಿ ಮಕ್ಕಳ ಬೆಳಿಗ್ಗೆ ಎದ್ದಾಗಿನಿಂದ ಸ್ನಾನ ಮಾಡಿಸುವುದರಿಂದ ಪ್ರಾರಂಭವಾಗಿ ಅವರ ಬೇಕು ಬೇಡಗಳ ಉಸ್ತುವಾರಿ ನೋಡಿಕೊಳ್ಳುವುದೇ ಈ ಮಹಾನ್ ತಾಯಿ. ಹೌದು, ಬ್ರೈಲ್ ಆಧಾರಿತ ಓದು ಬರಹ, ಕಂಪ್ಯೂಟರ್ ತರಬೇತಿ, ಚಲನವಲನ ತರಬೇತಿ, ಕರಕುಶಲ, ಕ್ರೀಡೆ ಮತ್ತು ಸಂಗೀತ ಶಿಕ್ಷಣದ ಜೊತೆಗೆ ಯೋಗ, ಮಲ್ಲಗಂಬ ಶಿಕ್ಷಣಕ್ಕೆ ಆದ್ಯತೆ ನೀಡಲಾಗುತ್ತಿದೆ. ಆರರಿಂದ ಹದಿನೆಂಟು ವರ್ಷದ ಒಳಗಿನ ಅಂಧ ಮಕ್ಕಳು ಇಲ್ಲಿದ್ದು ಒಂದರಿಂದ ಹತ್ತನೇ ತರಗತಿಯವರೆಗೆ ತರಗತಿಗಳು ನಡೆಯುತ್ತಿವೆ. ಹೌದು, ಸಾಲು ಸಾಲು ಸಾಧನೆಗಳ ಸರಮಾಲೆ ಈ ಶಾಲೆಯದ್ದು. ಮೈಸೂರು ದಸರಾದಲ್ಲಿ ಪಾಲ್ಗೊಂಡ ಯೋಗ ಮಲ್ಲಗಂಬ ಪ್ರದರ್ಶನ ನೀಡಿ ಗರಿಮೆ ಹೆಚ್ಚಿಸಿಕೊಂಡಿದೆ. ಅಷ್ಟೇ ಅಲ್ಲದೆ ನಾಡಿನ ಪ್ರಮುಖ ಸಾಂಸ್ಕೃತಿಕ ಹಬ್ಬಗಳಲ್ಲೂ ಕೂಡ ಭಾಗವಹಿಸಿದೆ ಈ ಶಾಲೆಯ ಮಕ್ಕಳು. ದೆಹಲಿಯಲ್ಲಿ ನಡೆದ ವಿಶ್ವ ಯೋಗ ದಿನ ಮತ್ತು ಅಂತಾರಾಷ್ಟ್ರೀಯ ಯೋಗ ಹಬ್ಬದಲ್ಲೂ ಕೂಡ ಭಾಗವಹಿಸಿ ಯೋಗ ಮತ್ತು ಮಲ್ಲಗಂಬ ಪ್ರದರ್ಶನ ಮಾಡಿದ್ದಾರೆ ಈ ಮಕ್ಕಳು. ಬೆಳಕೇ ನೋಡದ ಈ ಮಕ್ಕಳಿಗೆ ಬದುಕು ರೂಪಿಸುತ್ತಾ ಸಂಸ್ಕೃತಿ ಸಂಪ್ರದಾಯದ ಅರಿವನ್ನು ಕೂಡ ತಿಳಿಸುತ್ತಿದೆ ಈ ಶಾಲೆ. ಸುಂದರ ವಾತಾವರಣದಲ್ಲಿ ಶಾಲೆಯ ನಿರ್ಮಾಣವಾಗಿದ್ದು ಮನೆ ಮಕ್ಕಳಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತಿದೆ ಇಲ್ಲಿಯ ಸಿಬ್ಬಂದಿ ವರ್ಗ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ B N R P T hybrid news. ಎಂದಿನಂತೆ ವಿಶೇಷ ಸುದ್ದಿ ಜೊತೆ ನಾನು ಬರ್ತಾ ಇರ್ತೀನಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ನಾಡಿನ ಎಲೆಮರೆಯ ಸಾಧಕರನ್ನ ಸಾಮಾಜಿಕ ಕಾರ್ಯಗಳ ಮೂಲಕ ಬದುಕು ಕಟ್ಟಿಕೊಂಡಂಥವರನ್ನ ಪರಿಚಯಿಸುವ ಖ್ಯಾತಿ ನಮ್ಮ ಹೈಬ್ರಿಡ್ ನ್ಯೂಸ್ದು. ಇವತ್ತು ನಾವೆಲ್ಲ ನಮ್ಮ ಅಂಗಗಳೆಲ್ಲ ಸುದ್ದಿದ್ಕೊಂಡು ಏನು ಸಾಧನೆ ಮಾಡೋಕ್ಕಾಗಲ್ಲ. ಹೀಗೆ ಅಂಧರಿದ್ದು ಕೂಡ ತಮ್ಮದೇ ಪ್ರತಿಭೆಯ ಮೂಲಕ ರಾಜ್ಯ ರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಸಂಸ್ಥೆಯನ್ನು ಪ್ರತಿನಿಧಿಸಿದ್ದು ಇವತ್ತು ನಮ್ಮ ಪಯಣ ಬೆಳೆದಿದ್ದು ಗದಗ ಜಿಲ್ಲೆಯ ರೋಣ ತಾಲೂಕಿನ ಹೊಳೆ ಆಲೂರು. ಇಲ್ಲಿ ವಿಶೇಷ ಒಂದು ಶಾಲೆಗೆ ನಾವು ಭೇಟಿ ನೀಡಿದ್ದೀವಿ. ಇಲ್ಲಿ ವಿಶೇಷತೆ ಏನಂತಂದ್ರೆ ಇಲ್ಲಿರೋ ಮಕ್ಕಳು ಎಲ್ಲರೂ ಕೂಡ ಬೆಳಕನ್ನೇ ಕಾಣದವರು, ತಮ್ಮ ಪ್ರತಿಭೆಯೇ ಬೆಳಕೆಂದುಕೊಂಡು ತಮ್ಮ ಬದುಕನ್ನು ರೂಪಿಸಿಕೊಂಡವರು. ಅವರಿಗೆಲ್ಲ ಆಸರೆಯಾಗಿ ತಾಯಿಯಾಗಿ ತಾಯಿಯ ಪ್ರೀತಿ ನೀಡತಕ್ಕಂಥವ್ರು ತುಳಸಮ್ಮ ಅವರು. ಬರೀ ನಮ್ಮ ಜೊತೆಗಿದೆ ಅವ್ರ ಯಶೋಗಾಥೆ ತಿಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಸತ್ಯ ವಿಶೇಷವಾಗಿ ಹದಿನಾಲ್ಕು ವರ್ಷಗಳಿಂದ ಜ್ಞಾನಸಿಂಧು ಅಂಧ ಮಕ್ಕಳ ವಸತಿ ಶಾಲೆಯು ನಾಡಿನ ಅನೇಕ ಎಲೆಮರೆಯ ಅಂಧ ಮಕ್ಕಳನ್ನ ಜೋಪಾನ ಮಾಡುವ ಮೂಲಕ ತಮ್ಮ ಮಕ್ಕಳಂತೆ ಹೆಚ್ಚಿನ ಪ್ರೀತಿ ಮಮಕಾರ ತೋರುವ ಮೂಲಕ ಅವರ ಬದುಕನ್ನು ಕಟ್ಟಿಕೊಟ್ಟಿದ್ದಾರೆ. ಜೊತೆಯಾಗಿ ತಮ್ಮ ಮಕ್ಕಳಿಗೂ ಹೆಚ್ಚಾಗಿ ಅವರನ್ನ ವಿದ್ಯೆ, ಅವರಲ್ಲಿರ್ತಕ್ಕ ಪ್ರತಿಭೆಯನ್ನ ಮುಖ್ಯವಾಹಿನಿಗೆ ಪರಿಚಯಿಸುವ ಕೆಲಸ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ಅಂಧ ಶಾಲೆಯ ಬಗ್ಗೆ ಹೇಳುವುದಾದ್ರೆ ದೇಶದಲ್ಲೇ ಏಕೈಕ ಮಲ್ಲಗಂಬ ಮತ್ತು ಈ ಯೋಗ ಶಾಲೆ ತರಬೇತಿ ನೀಡತಕ್ಕಂಥ ಒಂದು ಶಾಲೆಯಾಗಿದ್ದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಕ್ಕಳು ಯೋಗ ಪ್ರದರ್ಶನ ಮಾಡಿದ್ದಾರೆ, ಮಲ್ಲಗಂಬ ಪ್ರದರ್ಶನ ಮಾಡಿದ್ದಾರೆ. ಅನೇಕ ದೇಶ ವಿದೇಶಗಳಲ್ಲಿ ಈ ಮಕ್ಕಳ ಒಂದು ಪ್ರತಿಭೆ ಅನಾವರಣಗೊಂಡಿದೆ. ಅಷ್ಟೇ ಅಲ್ಲದೆ ಅನೇಕ ಗಣ್ಯ ವ್ಯಕ್ತಿಗಳು ಪರಮ ಪೂಜ್ಯರ ಆಶೀರ್ವಾದದಿಂದ ಈ ಶಾಲೆ ಉತ್ತರೋತ್ತರವಾಗಿ ಬೆಳೀತಾ ಇದೆ. ಆ ಮಹಾನ್ ತಾಯಿಯ ಕೈ ತುತ್ತು ತಿಂದ ಈ ಮಕ್ಕಳು ಈ ದೇಶವನ್ನ ಬೆಳಗುವಂತ ಬೆಳಕಾಗಲಿ ಎನ್ನುವುದೇ ಈ ಸುದ್ದಿವನೇ ಆಶೆ.
ನಾವು ಶಾಲೆ ಮಾಡ್ಬೇಕಾದ್ರೆ ಒಂದನೇ ವರ್ಷ ಐದ ಹುಡುಗ್ರು ಇದ್ದು. ನನ್ನ ಹೆಸರು ತುಳಸಮ್ಮ, ನಿರಪದಪ್ಪ ಕೆರೂರ, ಹೊಳೆಆಲೂರು. ಐದು ಹುಡುಗ್ರಲಿಂದ ನಾವು ಶಾಲೆ ಮಾಡೇವಿ. ಈ ಮಕ್ಕಳನ್ನ ನಾವು ಒಂದು ಮನೆಗೆ ನಾಲ್ಕು ಐದು ಸರಿ ಹೋಗಿ ಅವ್ರಿಗೆ ಭೇಟಿ ಕೊಟ್ಟು ಅವ್ರು ಮಾತಾಡಿಸಿ ನಮ್ಮ ಮಗ ಹೋಗಿ ಕರ್ಕೊಂಬರ್ತಾನ. ಹದಿನೈದು ದಿನ ಸೂಟ್ಯಾಗ, ಎರಡು ತಿಂಗಳು ಸೂಟ್ಯಾಗ ಎರಡು ಬೈಕು ಐದಾರು ಮಂದಿ ಹೋಗಿ ಸರ್ವೆ ಮಾಡ್ತಾರೆ. ಐದು ಆರು ಸರಿ ಹೋಗಿ ಕರ್ಕೊಂಬರ್ತಾರ. ನಾವು ಇದು ಅವ್ರ ಮೂಲ್ಯಾಗ ಕುಂತಾರನ ನಾವು ಬೈಲಿಗೆ ತಂದು ಇವ್ರನ್ನ ನಮ್ಮಗತೆ ಕಣ್ಣಿದ್ದಾರನ್ನ ಮಾಡ ರೂಪಿಸ್ಬೇಕಂತೇಳಿ ನಾವು ಈ ಶಾಲೆ ಮಾಡೀವಿ. ನಾವು ಇದ್ರಲಿಂದ ನಮ್ಗೆ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ನಾ ಕೇಳ್ಕೊಂತೀನಿ. ಹೊಳ್ಳಿ ಈಗ ಐದಾರು ಜಿಲ್ಲಾದಾರ ಅದಾರ, ಸಂಗೀತ, ಯೋಗ, ಮಲ್ಕಂಬ ಇದು ಎಲ್ಲ ಮಾಡ್ತಾರ. ಕಂಪ್ಯೂಟರ್ ಐತಿ, ಈ ಎಲ್ಲ ಶಿಕ್ಷಣ ಕೊಡ್ತೇವೆ ನಾವು. ನಸಿಕ್ನ್ಯಾಗ ಐದಕ್ಕೆ ಎಬ್ಬಿಸ್ತೀವಿ. ಹೊಳ್ಳಿ ಒಂಬತ್ತುವರೆಗೆ ಮಣಗ್ತಾರ ಅವರು. ಮ ಬೆಳಿಗ್ಗೆ ನಾವು ಯಥಾ ಪ್ರಕಾರ ಹಬ್ಬ ಹುಣ್ಣಿಮೆ ಎಲ್ಲ ಮಾಡ್ತೀವಿ. ಹಿಂಗೆ ಎಲ್ಲೇ ಇದ್ರೂ ನಮ್ಮ ಮಗ ಇಂಥ ಮಕ್ಕಳನ್ನ ಕಳಿಸ್ಕೊಡ್ರಿ ಅಂತ ನಾ ಕೇಳ್ಕೊಂತೀನಿ. ಇದನ್ನ ಮಾಡ್ಬೇಕಾದ್ರೆ ನಮ್ಮ ಸಣ್ಣ ಮಗ ಹುಬ್ಬಳ್ಳಿ ಕಲುವಾಗ ಸ್ವಂತ ಯೋಗ ಕಲ್ಕೊಂಡು ಇಂಥ ಶಾಲೆ ಇದ್ದಲ್ಲಿ ಹೋಗಿ ಆ ಶಾಲೆಗೆ ಅವ್ರಿಗೆ ಯೋಗ ಮಾಡಿಸಿ ಅವ್ರನ್ನ ಇದನ್ನ ತರಿಸಿ ನನ್ನ ಕೈಯಾಗ ಕಲ್ತಾರ, ದುಡ್ಡು ಬೇಡಬಾರ್ದು ರೋಡ್ ಮ್ಯಾಗ ಕುಂತ್ಕೊಂಡು ಅಂತೇಳಿ ನಮ್ಮ ಮಗ ಶಾಲೆ ತೆಗ್ದಾನ. ಮತ್ತು ನಾವು ಯಾವ ಎಂ ಪಿ ಎಮ್ ಎಲ್ಗಳು ಫಂಡ್ ತಗೊಂಡಿಲ್ಲ. ನಮ್ಮ ಮಕ್ಕಳು ಯೋಗ ಮಾಡ್ತಾವು, ಫಂಕ್ಷನ್ಗೆ ಹೋಗ್ತೀವಿ. ನನಗೆ ಎರಡು ಸಾವಿರದ ಹದಿನಾರಾಗ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದೈತಿ. ಹಂಗಾಗಿ ನನಗೆ ಈ ಶಾಲೆಗೆ ಅನುಕೂಲ ಆಯ್ತು. ಮತ್ತು ಬರಸಿದ್ದಾರ ತಂದು ನಮ್ಮ ಆಧಾರ್ ಕೂಡ ಕಳಿಸ್ಕೊಡ್ತಾರೆ. ನಂಬಿಕೆ ಇಲ್ಲದಾರ ಬಂದು ನೋಡಿ ಆಮೇಲೆ ಮತ್ತೆ ಬಂದು ಕಳಿಸಿ ಹೋಗ್ತಾರ. ನಾವು ಹೋಗಿ ಕರ್ಕೊಂಬರ್ತೇವೆ. ಐದಾರು ಸರಿ ಅವ್ರ ಮನೆಗೆ ಹೋಗ್ತೀವಿ ನಾವು. ಒಮ್ಮೆ ಎರಡು ಬರೆ ಹೋಗೋದಿಲ್ಲ. ಇವರು ಉಣ್ಣಾಕ್ ಬರ್ತಿರ್ದಿಲ್ಲ, ಅಡ್ಡಾಡಕ್ ಬರ್ತಿರ್ದಿಲ್ಲ, ಸಂಡಾಸ ಕುಂದ್ರಾಕ್ ಬರ್ತಿರ್ದಿಲ್ಲ. ಅಂತಾರನ್ನ ನಾವು ಕರ್ಕೊಂಬಂದು ಅವ್ರನ್ನ ಸುದ್ದಿಗೆ ತರ್ತೇವಿ. ಹತ್ತನೇ ನಾಲ್ಕು ಬ್ಯಾಚ್ ಆದ್ರೂ ತೊಂಬತ್ತರ ಮೇಲೆ, ತೊಂಬತ್ತರ ಒಳಗೆಲ್ಲ ತೊಂಬತ್ತರ ಮೇಲೆ ಮಾಡ್ಯಾರ.
ತೊಂಬತ್ನಾಲ್ಕು.
ಹತ್ತನೇತ ಹಿಂದಿ ನಮ್ಮ ಶಾಲ್ಯಾಗ ಕಲತು ಒಂದನೇ ವರ್ಷ ಓಪನಿಂಗಿಂದನ ಬಂದ ಮಗ ಈಗ ಅವ ಹತ್ತನೇ ತಾರೀಕು ಹಿಂದಿ ಹೇಳಿದ್ರು ನೂರಕ್ಕೆ ನೂರು ಮಾರ್ಕಸ್ ತಗೊಳ್ಳೋಂಗೆ ಕಲಿಸ್ತಾನ.
ಮಾಸ್ತರ್.
ಹಾಂ, ಹೊಳ್ಳಿ ಅವ ಕಲಿತಾನ ಕಲಿತಾನ, ಡಿಗ್ರಿ ಮಾಡ್ತಾನ, ಅಭ್ಯಾಸ ಮಾಡಿಸ್ತೀವಿ. ಎಲ್ಲರೂ ಇದು ಆದ ಮಟ್ಟಕ್ಕೆ ಬರಲಿ ಅಂತ ನಾವು ಕೇಳ್ಕೊತೇವೆ. ತಿಳ್ಕೊಂಡು ನಾವು ಅವ್ರನ್ನ ಎರಡನೇದಾರ ಅಂತ ತಿಳ್ಕೊಳ್ಳೋದಿಲ್ಲ, ನಮ್ಮ ಮನೆ ಯಾರ ಅಂತೇಳಿ ನಾವು ತಿಳ್ಕೊಂಡು ಅವ್ರಿಗೆ ಊಟದ ಹೊತ್ತಿಗೆ ಊಟ, ನಾಷ್ಟದ ಹೊತ್ತಿಗೆ ನಾಷ್ಟ, ಬೆಳಿಗ್ಗೆ ಒಂದಿನ ಗಂಜಿ ಹಾಲು ಕೊಡ್ತೀವಿ, ಒಂಬತ್ತಕ್ಕೆ ನಾಷ್ಟ ಕೊಡ್ತೀವಿ, ಒಂದುವರೆಗೆ ಊಟ ಕೊಡ್ತೀವಿ.
ಹಬ್ಬ.
ದಿನ ನಾವು ಮನ್ಯಾಗ ಹೆಂಗೆ ಮಾಡ್ತೇವೆ ಹಂಗೆ ಹಬ್ಬ ಎಲ್ಲ ಮಾಡ್ತೀವಿ ನಾವು. ಈಗ ನೋಡು ಗೌರಿ ಹುಣ್ಣಿಮೆ ಇವತ್ತು ನಾಲ್ಕು ಕಿಲೋ ಆರತಿ ತಂದೇನಿ, ಸಂಜೆಗೆ ಆರತಿ ಬೆಳಗಿಸ್ತೀವಿ, ಒಟ್ರಿಗೂ ಕೊಡ್ತೀವಿ. ಇನ್ನು ನಾಳೆ ಒಂದಿನ ಬೆಳಗಿಸೋಣ ಅಂದ್ರೂ ಕೇಳೋದಿಲ್ಲ ನಾವು. ಇವತ್ತು ಬೆಳಗ್ಯಾರ ಅವ್ರಿಗೆ ಮುಟ್ಟು ಬಿಡಲಿ, ನಾಳೆ ಆದರೂ ಅವ್ರಿಗೆ ಕೊಡೋದು ಅಂತ ನಾ ಕೊಟ್ಟು ಬಿಡ್ತೇನೆ. ಏನು ನಾವು ಕಣ್ಣು ಕಾಣೋದಿಲ್ಲ ಅಂತ ಮನ್ಯಾಗ ಇಟ್ಕೊಂಡು ಕುಂದರ್ಬೇಡ್ರಿ. ನಾವು ಅವ್ರದ್ದು ಹತ್ತು ಪೈಸೆ ನಿಮ್ದು ತಗೊಳ್ಳೋದಿಲ್ಲ, ಅವ್ರಿಗೆ ತಿಂಗಳ ಬಂದದ್ದು ನಿಮ್ಮ ಮನೆಗೆ ಬರ್ತೈತಿ. ನಮಗೆ ಫೋನ್ ಹಚ್ಚಾರ ಕೇಳ್ರಿ, ಕಳಿಸ್ರಿ, ಇಲ್ಲ ನಮ್ಮ ಬಂದು ಕ ಕರ್ಕೊಂಬರ್ತಾರ, ಮೂಲ್ಯಾಗ ಕುಂದರ್ಸ್ಬೇಡ್ರಿ, ಕಲೀಲಿ. ನಮ್ಗತೆ ಉಳ್ದಾರ ಹೆಂಗೆ ಶಾನ್ಯಾರ ಆಗ್ಯಾರ ಹಂಗೆ ಶಾನ್ಯಾರ ಆಗಲಿ, ಕಣ್ಣಿದ್ದರ್ಗತೆ ಆಗಲಿ. ಅವ್ರಿಗೆ ಒಂದ್ ವೇಳೆ ಯಾರ ಕಣ್ಣಿಲ್ದಾರ ಅಂದ್ರೆ ನನಗೆ ಸಿಟ್ಟು ಬರ್ತೈತಿ, ನಾ ಅವ್ರಿಗೆ ಯಾವತ್ತ ಸಿಟ್ಟ ಮಾಡ್ತೀನಿ, ಯಾಕಂತೀರಿ ಅಂತೇಳಿ. ನೀವು ಇಂಥ ಮಕ್ಕಳನ್ನ ಎಲ್ಲಿ ಮನ್ಯಾಗ ಕುಂದರ್ಸ್ಕೋಬೇಡ್ರಿ, ಇದ್ದೇ ಕಲೀಲಿ, ಕಳಿಸ್ಕೊಡ್ರಿ. ನಾವು ಮನೇನು ಇಲ್ಲೇ ಐತಿ ನಮ್ದು ಶಾಲ್ಯಾಗನ. ಹೊಳ್ಳಿ ನಮ್ಮ ಸೊಸೆ ಮಗ ನಾವು ಇಲ್ಲೇ ಇರ್ತೀವಿ, ನಾವು ಬೇರೆದಾರಂತ ತಿಳ್ಕೊಳ್ಳೋದಿಲ್ಲ. ನಿಮ್ಮ ಸಹಾಯ ಸರ್ಕಾರ ಇರಲಿ, ಗತೆನ ನಾವು ನೋಡ್ಕೊಂತೇವೆ ಮೊಮ್ಮಕ್ಕಳ ಗತೆನ. ನಿಮ್ಮ ಸಹಾಯ ನನಗೆ ರಗಡ ಮಂದಿ ಸನ್ಮಾನ ಮಾಡ್ಯಾರ, ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಬೇಡ್ಕೊತೇನೆ. ಇಂಥ ಮಕ್ಳಿದ್ರಿನ ಎಲ್ಲಿದ್ರು ನಮಗೆ ಕಳಿಸ್ಕೊಡ್ರಿ, ಸಹಾಯ ಸರ್ಕಾರ ಮಾಡಿರಿ. ನಾವು ಈಗ ಹೊಳ್ಳಿ ಬ್ರೀಡಿಂಗ್ ಕಟ್ಸಕತ್ತೀವಿ, ಎಲ್ಲಾರ್ದು ಅನುಕೂಲ ಇರಲಿ ಅಂತೇಳಿ ನಾನು ಕೇಳ್ಕೊತೇನೆ. ಈ ಮಕ್ಕಳ ನಮಗೆ ಕಣ್ಣು, ಈ ಇವ್ರ ಹೊರಗಿದ್ದ ಬಂದ್ರೆ ನನಗೆ ಅವರ ಅಮ್ಮ ಅಂತಾರ, ನಾನು ಮೊಮ್ಮಕ್ಳಂತ ತಿಳ್ಕೊಂಡು ಬರ್ತೇನೆ. ವಸ್ತಿ ಮಾಡೋದಿಲ್ಲಪ್ಪ, ಇಲ್ಲಿಗೆ ಬರ್ತೇನೆ ನಾನು ಸಂಜೆಗೆ, ಇವ್ರಂತಕ ಇರ್ತೇನೆ. ಏನ್ರಿ ಇಲ್ಲ ನನಗೆ ಅವರು ಬೇಕು ಅನ್ನೋದಿಲ್ಲ, ನಾ ಹೋಗ್ಬೇಕು ಅನ್ನೋದಿಲ್ಲ, ಇವ್ರ ನನ್ನ ಮಂದಿ ಮಕ್ಕಳಂತ ನಾ ಇಲ್ಲೇ ತಿಳ್ಕೊಂಡು ಇಲ್ಲೇ ಇರ್ತೇನೆ. ಹಗಲಿ ರಾತ್ರಿ ಕೊಡೋದಿಲ್ಲ. ಇವ್ರಿಗೆ ದವಾಖಾನೆ ತೋರಿಸ್ತೀವಿ, ಎರಡು ಕಣ್ಣು ಇದ್ದಂಗೆ ನಮಗೆ ಇವರು ಭಾಳ. ನಾ ಇವ್ರನ್ನ ಬಿಟ್ಟಂತೂ ಇರುವುದಿಲ್ಲ.
ಇವರು ನೀವು ಅಜ್ಜ ಮತ್ತು ಪುಟ್ಟಪರ್ತಿ ಅಜ್ಜಾರ ಇವ್ರದ್ದು ಇವತ್ತಿಲ್ದ ನಾವು ದರ್ಶನ ಅವ್ರಿಗೆ ಊಟ ಕೊಡೋದಿಲ್ಲ. ಮಂತ್ರ ಅವ್ರು ಯೋಗ ಮಾಡುವಾಗ, ಊಟ ಮಾಡುವಾಗ ಸಂಜೆ ಮುಂದೆ ಪ್ರೇಯರ್ ಮಾಡ್ತಾರೆ. ಅವ್ರಿಗೆ ಅಗದಿ ನಾವು ಪದ್ಧತಿ ಸರಿನ ಕಲಿಸ್ತೀವಿ. ಇಂಥ ಎಲ್ಲರೂ ಮಲಗಿಸಿದ್ದಿಂದ ಮಕ್ಕೊಂಡು ಮತ್ತೆ ಬೆಳಿಗ್ಗೆ ಐದು ಗಂಟೆಕನ ಎಬ್ಬಿಸಿ ಅವ್ರಿಗೆ ಮಾರಿ ಮಖ ತೊಳಿಸಿ ಯೋಗ ಮಾಡಕ್ಕೆ ಹಚ್ತೀವಿ. ಮಲ್ಕಂಬ ಮಾಡುವವ್ರು ಮಾಡ್ತಾರೆ, ಯೋಗ ಮಾಡ್ತಾರೆ. ಅವ್ರವ್ರ ಕೆಲಸ ಅವ್ರು ಆಗ ಐದಕ್ಕೆ ಎಬ್ಬಿಸ್ತೇವೆ ನಾವು, ಲೇಟ್ ಆಗೋದಿಲ್ಲ. ನಾವು ಮನ್ಯಾಗ ಎಷ್ಟೊತ್ತಿಗಾರ ಹೇಳಿ ನಾವು ಇಲ್ಲಿ ಮಾತ್ರ ಯಾಕೆ ಹೇಳೋದಿಲ್ಲ, ಹೇಳ್ರಿ ಅಂತ ಹೇಳಿ ಟೈಮ್ ಸರಿಯಾಗಿ ಎಬ್ಬಿಸಿ ಮಾಡಿಸ್ತೀವಿ. ಯಾಕೆ ಐದು ಹುಡ್ರಲಿಂದ ನಾವು ಮಾಡಿದ್ವಿ. ಈಗ ಎಂಬತ್ತರ ಮೇಲೆ ಅದಾರ. ಹೊಳ್ಳಿ ಹತ್ತು ಹದಿನೈದು ಜನ ಕೆಲಸದಾರ ಸ್ಟಾಫ್ ಐತಿ ನಮ್ಮದು. ಈಗ ದೇವ್ರ ಆಶೀರ್ವಾದದಿಂದ, ನಿಮ್ಮ ಎಲ್ಲರ ಆಶೀರ್ವಾದದಿಂದ ನಮ್ಮ ಶಾಲೆ ಚಲೋ ನಡ್ದೈತೆ ಅಂತೇಳಿ ಇನ್ನೂ ಚಲೋ ನಡೀಲಿ, ಇಂಥ ಮಕ್ಳು ಇನ್ನೂ ವರ್ಷಕ್ಕೆ ವರ್ಷಕ್ಕೆ ಹೆಚ್ಚಿಗೆ ಬರಲಿ ಅಂತ ನಾ ಕೇಳ್ಕೊತೇನೆ ಎಲ್ಲ.
ಸರಿ, ನನ್ನ ಹೆಸರು ವೆಂಕಟೇಶ್. ಹೊಳೆಆಲೂರು ಜ್ಞಾನಸಿಂಧು ಅಂಧ ಮಕ್ಕಳ ವಸತಿ ಶಾಲೆ, ತಾಲೂಕು ರೋಡ್, ಜಿಲ್ಲಾ ಗದಗ. ಈ ಹೊಳೆಆಲೂರು ಶಾಲೆಯಲ್ಲಿ ನಾ ಬಂದು ಭಾಳಷ್ಟು ಕಲ್ತಿದ್ದೇನೆ. ಈ ಶಾಲೆ ಬಗ್ಗೆ ಭಾಳ ಹೇಳ್ಬೇಕಂದ್ರೆ ಇಲ್ಲಿ ಕಲಿಸೋ ರೀತಿ ಮಲ್ಲಕಂಬ, ಯೋಗ, ಕಂಪ್ಯೂಟರ್, ಬ್ರೈಲ್ ಇನ್ನಿತರೆ ಎಲ್ಲ ಇಲ್ಲಿ ವಸತಿ ಶಾಲೆ ಮತ್ತು ಎಲ್ಲ ಫ್ರೀ ಇರ್ತದೆ, ಫೀಸ್ ಕೂಡ. ಹಾಗಾಗಿ ಈ ಶ ಉಚಿತ ಶಿಕ್ಷಣ ಮತ್ತು ನಮ್ಗೆ ಎಲ್ಲರ ಪ್ರವಾಸ ಆತು, ಮಲ್ಲಕಂಬ, ಯೋಗ ಎಲ್ಲರ ಹೋಗ್ತಿರ್ತೀವಿ, ಅಲ್ಲಿ ಪ್ರೋಗ್ರಾಮ್ ಕೊಡ್ತೀವಿ. ಮತ್ತು ಮುಂಬೈ, ಚೆನ್ನೈ, ಪೂನಾ, ಹೈದ್ರಾಬಾದ್ ಇಲ್ಲೆಲ್ಲ ಬ ನಮ್ಗೆ ವಾಹನ ಸೌಲಭ್ಯ ಕೂಡ ಇದೆ. ಮತ್ತು ಇನ್ನಿತರೆ ಎಲ್ಲ ಉನ್ನತ ಶಿಕ್ಷಣದಲ್ಲಿ ನಮ್ಗೆ ಭಾಗವಹಿಸಿ ಕೊಟ್ಟಿರ್ತಾರೆ.
ನಾನು ಇಲ್ಲಿ ನಾಲ್ಕೂವರೆ ವರ್ಷ ಇರ್ತಲೇ ಇಲ್ಲಿ ನಮ್ಮ ಶಿವಾನಂದ ಗುರುಗಳ ಹತ್ರ ನಾನು ಕಲಿತಿದ್ದೇನೆ. ನಾನು ಈಗ ಎಂಟು ವರ್ಷ ಆಯಿತು ಇಲ್ಲಿಗೆ ಬಂದು. ಎಂಟು ವರ್ಷ ಎಂಟು ವರ್ಷದಲ್ಲಿ ನಮಗೆ ನಮ್ಮ ಗುರು ಯೋಗ ಗುರುಗಳಾಗಿರ್ತಕ್ಕಂತಹ ಶಿವಾನಂದ ಸರ್ ಇವರು ಯೋಗ, ಮಲ್ಲಗಂಬ, ಸಂಗೀತ, ಕಂಪ್ಯೂಟರ್, ಬ್ರೈಲ್ ಇನ್ನೂ ಮುಂತಾದ ವಿಷಯಗಳಲ್ಲಿ ನಮ್ಮನ್ನು ರಾಷ್ಟ್ರೀಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟ ತನಕನೂ ನಮ್ಮನ್ನು ಹೆಸರು ಹೆಸರು ಇದು ಹೆಸರು ಹೆಸರು ಮಾಡಿಸ್ತಾರೆ. ನಮ್ಮ ಯೋಗ ಗುರುಗಳು ಅವರು ಕೂಡ ಫಸ್ಟ್ ಬೇರೆ ಬೇರೆ ದೇಶ ದೇಶಗಳಿಗೆ ಹೋಗಿ ಬೇರೆ ಬೇರೆ ದೇಶಗಳಿಗೆ ಹೋಗಿ ಯೋಗ ಯೋಗ ಮಾ ಕಲಿಸಿ ಮತ್ತು ಅವರು ಸ್ವತಃ ಮಾಡಿ ಬಂದಿದ್ದಾರೆ. ಇವರು ನಮ್ಮ ಶಾಲೆಯನ್ನು ತಮ್ಮ ಮಕ್ಕಳ ಅನ್ನು ನೋಡ್ಕೋತಾರೆ ಇಲ್ಲ ನಮ್ಮನ್ನ ಆ ಥರ ಪ್ರೀತಿಸ್ತಾರೆ. ಪ್ರೀತಿಸಿ ಮತ್ತು ನಮಗೆ ಯಾವ ಸೌಲಭ್ಯ ಬೇಕೋ ಆ ಸೌಲಭ್ಯಗಳನ್ನು ಯಾವುದೇ ಒಂದು ಸೌಲಭ್ಯಗಳಿಗೆ ಕೊರತೆ ಆಗಲು ಕೊರಲಾರ್ದಂಗೆ ನೋಡ್ಕೋತಾರೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಸದಾ ನೋಡ್ತಾ ಇರಿ HYBRID NEWS.